Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ನನ್ನ ಡೇ ಬೆಳಗ್ಗೆಯಿಂದ ಸಂಜೆವರೆಗೂ ರೊಟೀನ್ ಏನಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು 7, 7:30ಗೆ ಪಾಪು ಸ್ಕೂಲ್ಗೆ ಹೋಗ್ತಾಳಲ್ಲ, 8, 8:30ಗೆ ಅವಳಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಲಂಚ್ ಬಾಕ್ಸಿಗೆ ನಾನು ಒಂದು ಪಾತ್ರೆಯಲ್ಲಿ ಬ್ರಾಕ್ಲಿ ಮತ್ತು ಮೊಟ್ಟೆನ ಬಿಸಿ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ ಬಿಸಿನೀರಲ್ಲಿ. ಮತ್ತೆ ಇಲ್ಲಿ ಬಂದು ಒಂದ್ ಥರದ ಹಣ್ಣು ಇಡ್ಬೇಕಲ್ಲ, ಸೊ ಹಂಗಾಗಿ ಇವತ್ತು ಮಸ್ಕ್ ಮೆಲನ್ ಹಣ್ಣು ಬರುತ್ತಲ್ಲ, ಜ್ಯೂಸ್ ಎಲ್ಲ ಮಾಡ್ತೀವಲ್ಲ, ಆ ಹಣ್ಣನ್ನ ಕಟ್ ಮಾಡಿ ಬಾಕ್ಸ್ಗೆ ಹಾಕ್ತಾ ಇದ್ದೀನಿ. ಮೊದಲು ಕಟ್ ಮಾಡಿ ಆಮೇಲೆ ಒಳಗಡೆ ಇರೋ ಸೀಡ್ಸ್ನೆಲ್ಲ ಸಪ್ರೇಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇನ್ನು ದಾಳಿಂಬೆ ಹಣ್ಣು ಕೂಡ ಇದೆ, ಇದನ್ನ ನಾಳೆ ಇಲ್ಲ ನಾಡಿದ್ದು ಬಾಕ್ಸ್ಗೆ ಹಾಕೋಣ ಅಂತ ಎತ್ತಿಡ್ತಾ ಇದ್ದೀನಿ. ಬ್ರಾಕ್ಲಿ ಮತ್ತು ಮೊಟ್ಟೆ ಎರಡು ಬೆಂದಾದ್ಮೇಲೆ ನಾನು ನೀರೆಲ್ಲ ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ಮೊಟ್ಟೆ ಮೇಲಿಂದ ಏನು ಲೇಯರ್ ಇರುತ್ತೆ ಅದನ್ನೆಲ್ಲ ಬ್ರೇಕ್ ಮಾಡಿಬಿಟ್ಟು ತೆಗ್ದಿದ್ದೀನಿ. ಮೊಟ್ಟೆ ಸಿಪ್ಪೆ ಎಲ್ಲ ಸುಲ್ಕೊಂಡಿದ್ದೀನಿ. ಇನ್ನು ಬ್ರಾಕ್ಲಿ ಮತ್ತು ಮೊಟ್ಟೆನ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಟ್ಟಿದ್ದೀನಿ, ತಣ್ಣೀರಲ್ಲಿ. ಅದಾದ್ಮೇಲೆ ಇನ್ನೊಂದ್ ಸೈಡು ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಹಿಟ್ಟು ಆಲ್ರೆಡಿ ಕಲ್ಸಿಟ್ಟಿದ್ದೆ, ಅದೇ ಹಿಟ್ಟನ್ನ ಇವಾಗ ಚಪಾತಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಏನಾದರೂ ಚಪಾತಿಗೆ ಪ್ಲಾನ್ ಮಾಡ್ಕೊಂಡ್ರೆ ನೈಟೇನೆ ಹಿಟ್ಟನ್ನ ಕಲ್ಸಿಟ್ಕೊಳ್ತೀನಿ. ಇನ್ನು ಚಪಾತಿ ಅವಳು ರೌಂಡ್ ಶೇಪಲ್ಲಿ ಇಷ್ಟಪಡಲ್ಲ, ಹಂಗಾಗಿ ಸ್ವಲ್ಪ ಪರಾಟೆ ತರ ಲೇಯರ್ ಲೇಯರ್ ಆಗಿದೆ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ಈ ತರ ಲೇಯರ್ ಮಾಡಿಬಿಟ್ಟು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ತರ ಒಂದು ಚಪಾತಿ ಮಾಡಿಬಿಟ್ಟು ತವಾ ಮೇಲೆ ಹೀಟ್ ಮಾಡಿಬಿಟ್ಟು ಒಂದ್ ಸ್ವಲ್ಪ ಪರೋಟ ತರ ಇರತ್ತೆ ಇದು, ಹಂಗೇನೆ ಕೊಟ್ರೆ ಬಾಕ್ಸ್ಗೆ ಹಾಕಿದ್ರೆ ತಿನ್ಕೊಂಡ್ಬಿಡ್ತಾರೆ. ಇನ್ನು ಬ್ರಾಕ್ಲಿ ಕೂಡ ಎಲ್ಲ ನೀರಿಂದ ಸಪ್ರೇಟ್ ಮಾಡಿಬಿಟ್ಟು ಅದನ್ನು ಕೂಡ ಲಂಚ್ ಬಾಕ್ಸ್ಗೆ ಹಾಕೊಳ್ತಾ ಇದ್ದೀನಿ. ನಮ್ಮ ಪಾಪು ಚಪಾತಿ ಜೊತೆ ಸಕ್ಕರೆ ತುಪ್ಪ ಅಂತ ಏನು ಹಾಕಿ ತಿನ್ಸಿಲ್ಲ ನಾನು. ಶುಗರ್ನ ತುಂಬಾ ಅವಾಯ್ಡ್ ಮಾಡ್ತೀನಿ, ಮತ್ತೆ ಮೈದಾ ಗ್ಲುಟನ್ ಇದೆಲ್ಲ ಬರುತ್ತಲ್ಲ, ಫುಡ್ ಎಲ್ಲ ಬರುತ್ತಲ್ಲ, ಅದನ್ನ ತುಂಬಾ ಅವಾಯ್ಡ್ ಮಾಡ್ತೀನಿ. ಎಣ್ಣೆ ಚಪಾತಿಗೆ ಸ್ವಲ್ಪನೇ ಹಾಕಿದ್ದೀನಿ, ಜಾಸ್ತಿ ಎಣ್ಣೆನೂ ಯೂಸ್ ಮಾಡಲ್ಲ ನಾನು. ತುಪ್ಪ ಜಾಸ್ತಿ ಕೊಡಲ್ಲ, ಅವಳಿಗೆ ಕಫ ಆಗ್ಬಿಡತ್ತೆ ಅಂತ. ಯಾವಾಗಾದ್ರೂ ಒಂದೊಂದು ಟೈಮು ಅನ್ನದ ಜೊತೆ ತುಪ್ಪ ಹಾಕ್ಬಿಟ್ಟು ತಿನ್ನಿಸ್ತಾ ಇರ್ತೀನಿ ಅಷ್ಟೇ. ಬಟ್ ಒಂದ್ಸರಿ ತುಂಬಾ ಕಫ ಆಗಿತ್ತು ಅಂತ ಅವಾಗಿಂದ ನಾನು ತುಪ್ಪ ಕೊಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ. ಮನೇಲೆ ಕಾಸಿದ್ರೆ ನುಗ್ಗೆ ಸೊಪ್ಪು ವಿಳೆದೆಲೆ ಹಾಕಿ ಎಲ್ಲ ಕಾಸಿದ್ರೆ ಆ ಥರ ತುಪ್ಪನೇ ಯೂಸ್ ಮಾಡ್ತೀನಿ ಅಷ್ಟೇ. ಇನ್ನು ಮೊಟ್ಟೆ ಬೇಯಿಸ್ಕೊಂಡಿದ್ನಲ್ಲ, ಆ ಮೊಟ್ಟೆನ ಮಧ್ಯದಲ್ಲಿ ಕಟ್ ಮಾಡ್ಕೊಬಿಟ್ಟು ಈ ಥರ ಹಾಫ್ ಪೀಸ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತೆ ಸೀಸನಲ್ಸ್ ಎಲ್ಲ ಹಾಕ್ಬಿಟ್ಟು ಮೊಟ್ಟೆನ ತವಾ ಮೇಲೆ ಫ್ರೈ ಮಾಡಿಬಿಟ್ಟು ಕೊಡ್ತಾ ಇದ್ದೀನಿ. ಚಪಾತಿ ಆದ ತಕ್ಷಣ ಚಪಾತಿನ ಎತ್ಬಿಟ್ಟು ಸೈಡಲ್ಲಿ ಇಟ್ಟು ಬಾಕ್ಸಲ್ಲಿ ಹಾಕಿ ಅದಾದ್ಮೇಲೆ ಮೊಟ್ಟೆನ ಅದೇ ತವಾ ಮೇಲೆ ಉಪ್ಪು ಮತ್ತೆ ಸ್ವಲ್ಪ ಮಸಾಲಾನ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ. ಈ ತರ ಮಾಡೋದ್ರಿಂದ ತಿನ್ಕೊಂಡ್ಬಿಟ್ಟು ಖಾಲಿ ಮಾಡ್ಕೊಂಡು ಬರ್ತಾಳೆ. ಇಡೀ ಮೊಟ್ಟೆನ ಬಾಯ್ಲ್ ಆಗಿರತ್ತಲ್ಲ, ಅದೇ ಮೊಟ್ಟೆನ ಹಾಕಿ ಹಂಗೆ ಕೊಟ್ಬಿಟ್ರೆ ಅದನ್ನ ತಿನ್ನಲ್ಲ, ಹಂಗೆ ವಾಪಸ್ ತಗೊಂಡ್ಬರ್ತಾಳೆ. ಒಂದ್ ಸ್ವಲ್ಪ ಸೀಸನಲ್ಸ್ ಎಲ್ಲ ಹಾಕಿ ಕೊಟ್ರೆ ಮೊಟ್ಟೆ ಚೆನ್ನಾಗಿ ತಿನ್ಕೊಂಡು ಖಾಲಿ ಮಾಡ್ಕೊಂಡು ಬರ್ತಾಳೆ. ಸೊ ಒಂದಿನಕ್ಕೆ ಒಂದು ಇಲ್ಲ ಎರಡು ಮೊಟ್ಟೆನ ನಾವು ಮಕ್ಕಳಿಗೆ ಆರಾಮಾಗಿ ಧಾರಾಳವಾಗಿ ಕೊಡ್ಬೋದು. ಇನ್ನು ಬ್ರಾಕ್ಲಿ, ಚಪಾತಿ, ಸ್ವಲ್ಪ ಫ್ರೂಟ್ಸು, ಮೊಟ್ಟೆ ಇದಿಷ್ಟನ್ನು ಇಟ್ಬಿಟ್ರೆ ಲಂಚ್ ಬಾಕ್ಸು ರೆಡಿ ಆಗ್ಬಿಡತ್ತೆ. ಮೊಟ್ಟೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಲೈಟ್ ಫ್ಲೇಮಲ್ಲಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿಯತ್ತಲ್ವಾ, ಮಕ್ಕಳಿಗೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಖಾರದ ಪುಡಿ ಏನೂ ಹಾಕಿಲ್ಲ ನಾನು, ಸ್ವಲ್ಪ ಜಸ್ಟ್ ಗರಂ ಮಸಾಲ ಮತ್ತು ಮ್ಯಾಗಿ ಮಸಾಲ ಬರುತ್ತಲ್ಲ ಅದನ್ನ ಸ್ಪ್ರಿಂಕಲ್ ಮಾಡಿದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿದ್ದಂಗೆ ಮಕ್ಕಳು ತಿನ್ಕೊಂಡ್ಬಿಟ್ಟು ಖಾಲಿ ಮಾಡಿಬಿಡ್ತಾರೆ. ಇಲ್ಲಿ ನೋಡಿ, ಎರಡು ಮೊಟ್ಟೆನ ಲಂಚ್ ಬಾಕ್ಸ್ಗೆ ಹಾಕ್ತಾ ಇದ್ದೀನಿ. ಇನ್ನು ಎರಡು ಮೊಟ್ಟೆ ಇವಾಗ ತಿನ್ಸ್ಬಿಟ್ಟು ಕಳಿಸ್ತೀನಿ. ಮೊಟ್ಟೆ, ಬ್ರಾಕ್ಲಿ, ಸ್ವಲ್ಪ ಚಪಾತಿ, ಸ್ವಲ್ಪ ಫ್ರೂಟ್ಸ್ನ ಇವಾಗ ನಾನು ತಿನ್ನಿಸಿ ಕಳಿಸ್ತೀನಿ. ಇನ್ನು ವಾಟರ್ ಬಾಟ್ಲು ರೆಡಿ ಆಗಿದೆ. ವಾಟರ್ ಬಾಟ್ಲಲ್ಲಿ ಸ್ವಲ್ಪ ವಾರ್ಮ್ ವಾಟರ್ ತುಂಬಿಟ್ಟು ಕ್ಯಾಪ್ ಕ್ಲೋಸ್ ಮಾಡಿದ್ದೀನಿ. ಇನ್ನು ಚಿಕ್ಕದಾಗಿ ಒಂದು ಮಿನಿ ಬ್ರೇಕ್ಫಾಸ್ಟ್ ಬಾಕ್ಸ್ನ ಕಳಿಸಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ನೂಡಲ್ಸ್ ಮಾಡಿದ್ದೆ, ಆ ನೂಡಲ್ಸ್ನ ತುಂಬಿದ್ದೀನಿ. ಸೊ ಅದನ್ನು ಹೋದ ತಕ್ಷಣ ಸ್ವಲ್ಪ ಹೊಟ್ಟೆ ಹಸುವಾದ್ರೆ ಅದನ್ನು ತಿನ್ಕೋತಾಳೆ. ಇನ್ನು ನಾನು ಇದೆಲ್ಲ ಮಾಡಿ ಮುಗಿಸಿ ಆದ್ಮೇಲೆ ಪಾಪುನ ಸ್ಕೂಲ್ಗೆ ಹೋಗಿ ಡ್ರಾಪ್ ಮಾಡಿ ಬಂದಿದ್ದು ಆಯ್ತು. ಮನೆಗೆ ಬಂದು ಸ್ನಾನ ಮಾಡಿ ನಾನು ದೇವರಿಗೆಲ್ಲ ದೀಪ ಹಚ್ಚಿ ಧೂಪ ಎಲ್ಲ ಹಚ್ಚಿ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಪಾಪು ಬೆಳಗ್ಗೆ 8, 8:30, 9 o'clock ಹಂಗೆ ಕ್ಲಾಸ್ಗೆ ಡ್ರಾಪ್ ಮಾಡಿ ಅದಾದ್ಮೇಲೆ ಬಂದು ನಾನು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಮಧ್ಯಾಹ್ನ ಮತ್ತೆ ಹೋಗಿ ಪಾಪುನ ಕರ್ಕೊಂಡ್ಬರೋ ಟೈಮಲ್ಲಿ ನಾನು ಅಲ್ಲೇ ಪಕ್ಕದಲ್ಲಿರುವಂಥ ಒಂದು ಪೇಸ್ಟ್ರಿ ಶಾಪ್ಗೆ ಹೋಗಿದ್ದೆ. ಅಲ್ಲಿ ಮಫಿನ್ಸು ಅದೆಲ್ಲ ಸಿಕ್ತಿತ್ತು. ಸೊ ಅದನ್ನು ಸ್ವಲ್ಪ ಪ್ಯಾಕ್ ಮಾಡಿಕೊಂಡು ಅದನ್ನು ತಗೊಂಡು ಈವ್ನಿಂಗ್ಗೆ ಸ್ನ್ಯಾಕ್ಸಿಗೆ ಬೇಕಾಗತ್ತೆ, ಅದು ಬೇಕು ಇದು ಬೇಕು ಅಂತ ಕೇಳ್ತಾಳೆ ಅಂತ ಹೇಳಿ ಬರೋ ಟೈಮಲ್ಲೇ ಕರ್ಕೊಂಡು ಬರ್ತೀನಲ್ಲ ಆ ಟೈಮಲ್ಲೇ ಅವಳಿಗೆ ಏನಾದರೂ ಈ ಥರ ಬೇಕು ಅಂದರೆ ನಾನು ತೊಗೊಂಡ್ಬಿಟ್ಟು ಬಂದ್ಬಿಡ್ತೀನಿ. ಸೊ ಅವಳನ್ನ ಪಿಕ್ ಮಾಡಿಕೊಂಡು ಬೇಕ್ರಿಯಿಂದ ಒಂದಷ್ಟು ತಗೊಂಡ್ಬಿಟ್ಟು ಥಿಂಗ್ಸ್ನೆಲ್ಲ ಬಂದಿದ್ದು ಆಯಿತು. ಇನ್ನು ಇವತ್ತಿನ ನೈಟ್ ಡಿನ್ನರ್ಗೆ ನಾನು ಚಿಕನ್ ಯೂಸ್ ಮಾಡಿಕೊಂಡು ಏನಾದರೂ ಒಂದು ಸ್ವಲ್ಪ ರೆಸಿಪಿ ಮಾಡೋಣ ಅಂತ ಹೇಳಿ ಚಿಕನ್ ಗ್ರೇವಿ ಥರ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮೊದಲು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ. ಒಂದು 2ರಿಂದ 3 ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೆ. ಆ ಈರುಳ್ಳಿನ ಎಣ್ಣೆಗೆ ಹಾಕೊಳ್ತಾ ಇದ್ದೀನಿ. ಈ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಡೀಪ್ ಫ್ರೈ ಆಗಬೇಕು, ಗೋಲ್ಡನ್ ಫ್ರೈ ಆಗಿಬಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ದಿನಗಳಾಗಿತ್ತು ಚಿಕನ್ ಮಾಡಿರ್ಲಿಲ್ಲ ಮನೇಲಿ, ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನೊಂದು ಸೈಡಲ್ಲಿ ನಾನು ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು, ಹಸಿಮೆಣಸಿನ್ಕಾಯಿ ಇದೆಲ್ಲ ಅದನ್ನು ತೊಳ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ರುಬ್ಬಿಟ್ಟು ಮಾಡಿಬಿಡೋಣ ಅಂತ ಹೇಳಿ. ಇವತ್ತು ಆಫ್ಟರ್ನೂನ್ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಮನೆ ಕ್ಲೀನಿಂಗ್ ಅದೆಲ್ಲ. ಸೊ ಹಂಗಾಗಿ ನನಗೆ ನೈಟು ಟಯರ್ಡ್ ಕೂಡ ಅನ್ನಿಸ್ತಿತ್ತು, ಬೇಗ ಏನಾದರೂ ಮಾಡಿಬಿಟ್ಟು ಬೇಗ ಕೊಟ್ಬಿಡೋಣ ಅನ್ನಿಸ್ತಿತ್ತು.
ಇನ್ನು ಆನಿಯನ್ ಈ ಸೈಡಲ್ಲಿ ಚೆನ್ನಾಗಿ ಫ್ರೈ ಆಗಿತ್ತು. ಆನಿಯನ್ ಎಲ್ಲ ಫ್ರೈ ಆಗಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಗೋಲ್ಡನ್ ಬ್ರೌನ್ ಬಂದಿತ್ತಲ್ಲ, ಅದಕ್ಕೆ ಚಿಕನ್ ಪೀಸ್ಗಳನ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇವತ್ತು ಚಿಕನ್ ಬಂದ್ಬಿಟ್ಟು ಸ್ಕಿನ್ ಇಲ್ಲ, ಇವತ್ತು ವಿತೌಟ್ ಸ್ಕಿನ್ನು ಮತ್ತೆ ಬೋನ್ ಇರುವಂತ ಚಿಕನ್ನು. ಆಕ್ಚುಲಿ ನಮ್ಮನೇಲಿ ವಿತ್ ಸ್ಕಿನ್ ಇದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವತ್ತು ವಿತ್ ಸ್ಕಿನ್ ಆನ್ಲೈನ್ ಅಲ್ಲಿ ನನಗೆ ಸಿಕ್ಕಿಲ್ಲ, ಬೇಗ ಬೇಗ ಖಾಲಿ ಆಗ್ಬಿಟ್ಟಿತ್ತು. ಸೊ ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತೆ ಟೊಮೆಟೊ ಹಣ್ಣು, ಹಸಿಮೆಣಸಿನ್ಕಾಯಿ ಅದೆಲ್ಲ ಸೇರಿಸ್ಬಿಟ್ಟು ಒಂದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಚಿಕನ್ಗೆ ಸೇರಿಸ್ಕೊಂಡ್ಬಿಡೋಣ ಅಂತ ಹೇಳಿ. ಇಲ್ಲಿ ಚಿಕನ್ ಹಾಕಿ ಆದ್ಮೇಲೆ ಅದೇ ಪೇಸ್ಟನ್ನು ನಾನು ಚಿಕನ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಒಂದೊಳ್ಳೆ ಚೆನ್ನಾಗಿ ಫ್ರೈ ಮಾಡಿ, ಅಂದ್ರೆ ಮಿಕ್ಸ್ ಕೊಟ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಇದನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಆ ಮಸಾಲೆ ಎಲ್ಲ ಹಾಕಿ ಆದ್ಮೇಲೆ ಇದೆಲ್ಲ ಒಂದ್ಸತಿ ನೀಟಾಗಿ ತಿರುಗಿಸ್ಬಿಟ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಈ ಚಿಕನ್ಗೆ. ಸೊ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನನಗೆ ಈ ತರ ಗ್ರೀನ್ ಚಿಕನ್ ಬರುತ್ತಲ್ಲ, ಅದನ್ನ ತಿನ್ನಕ್ಕೆ ತುಂಬಾ ಇಷ್ಟ ಆಗುತ್ತೆ. ಮಸಾಲೆ ಎಲ್ಲ ಸೇರಿಸೋದಕ್ಕಿಂತ ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಈ ತರ ಫ್ರೈ ಮಾಡ್ತಾರಲ್ಲ, ಇಷ್ಟು ಮಾಡ್ಕೊಟ್ರೆ ನನಗೆ ಚಪಾತಿ ಜೊತೆ ತಿನ್ಕೊಂಡ್ಬಿಡ್ತೀನಿ. ಬಟ್ ನಮ್ಮ ಮನೇಲಿ ಇದನ್ನ ಇಷ್ಟಪಡಲ್ಲ. ಸ್ವಲ್ಪ ಮಸಾಲೆ ಎಲ್ಲ ಹಾಕು, ಇಲ್ಲಾಂದ್ರೆ ಸ್ಮೆಲ್ ಬರ್ತಿರತ್ತೆ ಅಂತ ಎಲ್ಲ ಹೇಳ್ತಾರೆ. ನನ್ನ ಹಸ್ಬೆಂಡ್ ಎಸ್ಪೆಷಲಿ, ಅವ್ರಿಗೆ ಒಂಚೂರು ಸ್ಮೆಲ್ ಬಂದ್ರೂ ಆಗಲ್ಲ. ಅವ್ರು ಇತ್ತೀಚೆಗಂತೂ ನಾನ್ ವೆಜ್ ಎಲ್ಲ ತಿನ್ನೋದು ಬಿಟ್ಟೇ ಬಿಟ್ಟಿದ್ದಾರೆ. ನಾವು ಫೋರ್ಸ್ ಮಾಡಿ ತಿನ್ಸ್ಬೇಕು, ತಿನ್ನಿ ತಿನ್ನಿ ಅಂತ ಹೇಳಿ. ಇನ್ನು ಮಸಾಲೆ ಎಲ್ಲ ಬಂದ್ಬಿಟ್ಟು ನಾನು ಧನಿಯಾ ಪೌಡ್ರು, ರೆಡ್ ಚಿಲ್ಲಿ, ಸ್ವಲ್ಪ ಗರಂ ಮಸಾಲ, ಪೆಪ್ಪರ್ ಪೌಡ್ರು ಇದಿಷ್ಟನ್ನು ರೆಡಿ ಮಾಡ್ಕೊಂಡಿದ್ದೆ. ಅದು ಚಿಕನ್ ಸ್ವಲ್ಪ ಬೆಂದಾದ್ಮೇಲೆ ಆ ಮಸಾಲ ಎಲ್ಲ ಚಿಕನ್ಗೆ ಸೇರಿಸ್ಕೊಳ್ತಾ ಇದ್ದೀನಿ, ಡ್ರೈ ಮಸಾಲ. ಇನ್ನು ಮಸಾಲೆ ಹಾಕಿ ಆದ್ಮೇಲೆ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಡೋಣ. ಇವಾಗ ಇದೆಲ್ಲ ಚೆನ್ನಾಗಿ ಹಿಡಿಬೇಕು. ಇದು ತಳ ಹಿಡಿಬಾರ್ದು. ಸೊ ಹಂಗೆ ಮೀಡಿಯಂ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ರೆ ಚಿಕನ್ ಫ್ರೈ ರೆಡಿ ಆಗ್ಬಿಡುತ್ತೆ. ಲಾಸ್ಟಲ್ಲಿ ನಿಮಗೆ ಕೊತ್ತಂಬರಿ ಸೊಪ್ಪು ಬೇಕಂದ್ರೆ ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು ಬೇಕಂದ್ರೆ ಸ್ವಲ್ಪ ಟೊಮೊಟೊ ಹಣ್ಣು ಇದೆಲ್ಲ ಹಾಕ್ಕೊಳ್ಬೋದು. ಇನ್ನು ಗ್ರೇವಿ ಎಷ್ಟೊಂದು ಗಟ್ಟಿಯಾಗಿ ಬೇಡ, ನನಗೆ ಇನ್ನೊಂದು ಸ್ವಲ್ಪ ತೆಳ್ಳಗಿರ್ಬೇಕು, ಚಪಾತಿ ಅಂದ್ರೆ ರೈಸಿಗೂ ಹಾಕೊಂಡು ತಿನ್ನೋ ತರ ಇರ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ನೀರ್ ಹಾಕಿದ್ರೆ ಸಾಕು, ಇನ್ನೊಂದು ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬಂದ್ಬಿಡತ್ತೆ. ಆಮೇಲೆ ಸ್ವಲ್ಪ ತಿಕ್ಕ ಗ್ರೇವಿ ಬೇಕಂದ್ರೆ ಸ್ವಲ್ಪ ಕಾರ್ನ್ಫ್ಲೋರ್ ಯೂಸ್ ಮಾಡ್ಕೊಂಡ್ರೆ ಸಾಕು, ತಿಕ್ ಗ್ರೇವಿನೂ ಕೂಡ ಸಿಕ್ಬಿಡತ್ತೆ. ಇಲ್ಲಿ ನೋಡಿ, ಟೊಮೊಟೊ ಹಣ್ಣನ್ನ ಫಸ್ಟ್ ಹಾಕ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಆಲ್ರೆಡಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಹಂಗಾಗಿ ಲಾಸ್ಟಲ್ಲಿ ಏನೂ ಹಾಕಿಲ್ಲ. ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಗೈಸ್, ಇದು ಇವತ್ತಿನ ಡಿನ್ನರು, ಚಿಕನ್ ಕರಿ. ಇಷ್ಟೆಲ್ಲ ಮಾಡೋದ್ರಲ್ಲಿ ತುಂಬಾನೇ ಟಯರ್ಡ್ ಆಗ್ಬಿಟ್ಟಿತ್ತು. ನಾನು ಕೂಡ ಊಟ ಆದ ತಕ್ಷಣ ಮಲ್ಕೊಂಡ್ಬಿಟ್ಟೆ. ಇದು ಇವತ್ತಿನ ವಿಡಿಯೋ ಆಗಿತ್ತು ಗೈಸ್. ವಿಡಿಯೋ ಇಷ್ಟ ಆಯ್ತು ಅನ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you so much, guys.